ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರೇಷ್ಮಾ ಮಾತಾಡ್ತಿರೋದು. ಸಮೀರ್ MD ಅಣ್ಣ, ನಾನು ರೀಲ್ಸ್ ನೋಡಿದೆ, ತುಂಬ ಖುಷಿ ಆಯಿತು. ಒಂದು ಸೌಜನ್ಯ ಬಗ್ಗೆ ನೀವು ಹೇಳಿದ್ದು ಅದೊಂದು ಒಂದು ಮುಚ್ಚಿಬಿಟ್ಟಿದ್ರು ಅಂತಾನೆ ಅನ್ಬೋದು. ಅದನ್ನ ರೀಕವರ್ ಮಾಡಿ ನೀವು ಎತ್ತಿ ಮತ್ತೆ ಜನಕ್ಕೆ ತೋರಿಸಿದ್ದು ತುಂಬಾ ಖುಷಿ ಆಯ್ತು. ಇದು ಖುಷಿ ಯಾರಿಗಾಯ್ತು ಅಂದ್ರೆ ತುಂಬಾ ಜನ ಹೆಣ್ಮಕ್ಳಿಗೆ ಖುಷಿ ತುಂಬಾ ಆಯ್ತು. ಗಂಡ್ಮಕ್ಳಿಗೂ ಆಗಿರ್ಬೋದು, ಬಟ್ ಹೆಣ್ಮಕ್ಳಿಗೆ ಒಂದ್ ನ್ಯಾಯ ಕೊಡ್ಸಿದ್ರಲ್ಲ, ತುಂಬಾ thanks ಅಂತ ಹೇಳ್ಬೋದು. ಅವ್ರು ಯಾರೇ ಆಗಿರ್ಲಿ, ಅವ್ರು ದೇವ್ರಲ್ಲ, ಅವ್ರು ಮನುಷ್ಯ ಅಲ್ವಾ? ದೇವ್ರ ಹತ್ರ ಯಾವತ್ತು ನಾವು ಬೇಡ್ಕೊಳ್ಳೋದಿಷ್ಟೇ, ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಎಷ್ಟು ಜನ ಹೆಣ್ಮಕ್ಳು, ನನ್ಗೂ ಒಂದು ಹೆಣ್ಮಕ್ಳು ಇದ್ದಾಳೆ, ಎಷ್ಟು ಜನ ಹೆಣ್ಮಕ್ಳು ಇವಾಗ ರೊಚ್ಚಿಗೆದ್ರು ಅಂದ್ರೆ ಅಷ್ಟು ರೊಚ್ಚಿಗೆದ್ದವ್ರೆ. ಸೌಜನ್ಯಗೆ ನ್ಯಾಯ ಬೇಕೇ ಬೇಕು, ಸೌಜನ್ಯಗೆ ನ್ಯಾಯ ಬೇಕು, ಅವ್ರ ಅಪ್ಪ ಅಮ್ಮನ ನ್ಯಾಯ ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಸಮೀರಣ್ಣ ಇದು ಎತ್ತಿದ್ಕೆ ತುಂಬಾ ಜನ ಅವ್ರಿಗೆ ಸಪೋರ್ಟ್ ಮಾಡ್ತವ್ರೆ. ಯಾವ್ದ್ರಿ ಕ್ಯಾಸ್ಟು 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 ಅಂತ ಇವಾಗ ಕ್ಯಾಸ್ಟ್ ಬಂದಿದ್ಯಾ? ಹೆಣ್ಮಗು ಅಂದ್ಮೇಲೆ ಯಾವ್ದ್ ಕ್ಯಾಸ್ಟು ನಡೆಯಲ್ಲ, ಹೆಣ್ಮಕ್ಳಿಗೆ ನ್ಯಾಯ ಬೇಕು ಅಷ್ಟೇ. ಹೆಣ್ಮಕ್ಳು ಇವಾಗ ಕ್ಯಾಸ್ಟು, ಮುಸ್ಲಿಮ್ಸು, ಧರ್ಮ ಎಲ್ಲ ಜ್ಞಾಪನೆ ಬರ್ತಾ ಇವಾಗ. ಅವಾಗೆಲ್ಲ ಎಲ್ಲೋಗಿತ್ತು ಧರ್ಮ, ಜಾತಿ ಎಲ್ಲ ಎಲ್ಲೋಗಿತ್ತು. ಯಾರೋ ಒಬ್ರು ಇವಾಗ ನ್ಯಾಯ ಬೇಕು ಅಂತ ಓಡಾಡ್ತಾರೆ, ಅವ್ರಿಗೆ ಕ್ಯಾಸ್ಟು ಜಾತಿ ಅಂತ ಜ್ಞಾಪನೆ ಬರ್ತಿದ್ದೀರಾ. ನಿಮ್ ಮನೇಲಿ ಹೆಣ್ಮಕ್ಳು ಇದಾರೆ ಅಂತ ಮರ್ತೋಗ್ಬಿಟ್ಟಿದ್ದೀರಾ. ಒಂದ್ ಹೆಣ್ಮಗು ಹೊಟ್ಟೆಲಿ ನೀವು ಹುಟ್ಟಿದೀರಾ ಅಂತ ಮರ್ತ್ಬಿಟ್ಟಿದ್ದೀರಾ. ನಿಮ್ಮ ಬೆನ್ನಿಗೆ ಬಂದಿರೋದು ಅಕ್ಕ ತಂಗಿರೆಲ್ಲ ಮರ್ತ್ಬಿಟ್ಟಿದ್ದೀರಾ. ಬಟ್ ಹೆಣ್ಮಕ್ಳಿಗೆ ನ್ಯಾಯ ಬೇಕು ಅಂತ ಹೇಳಕ್ಕೆ ಇನ್ನು ಎಷ್ಟು ದಿವಸ ಅಂತ ತಡ್ಕೊಳ್ಳೋದು ಹೆಣ್ಮಕ್ಳು, ಇನ್ನು ಎಷ್ಟು ದಿವಸ ಅಂತ ಅದು ಕಷ್ಟ ಅನ್ಭವಿಸ್ಬೇಕು ನಾವು. ಎಷ್ಟು ಜನ ಹಾಳಾಗ್ತಿದೆ ಜೀವನ ಅಂತ ನೀವು ಅರ್ಥ ಮಾಡ್ಕೊಂತಿದ್ದೀರಾ? ಹೆಣ್ಮಕ್ಳು ಯಾವತ್ತು ಕುತ್ಕೊಳ್ಳೇಬೇಡಿ, ಆ ತರ ಸಿಚುವೇಶನ್ ಬರ್ತಾ ನಿಮ್ಗೆ. ಕಿರ್ಚಾಡಿ ಏನ್ ಮಾಡ್ಬೇಕು ಅದನ್ನ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಆತರ ಅಲ್ಲ, ಯಾರೋ ಯಾವನೋ ಒಬ್ಬನ್ ಕಡೆಯಿಂದ ಜೀವನ ಹೆಣ್ಮಕ್ಳದ್ದು ಹಾಳಾಗ್ತಿದೆ. ಇದು ಯಾವಾಗ ಸ್ಟಾಪ್ ಆಗುತ್ತೆ ನಮ್ಗೆ? ಇಲ್ಲಿ karnataka ದಲ್ಲಿ ಯಾವಾಗ ಸ್ಟಾಪ್ ಆಗುತ್ತೆ ಹೇಳಿ, ನ್ಯಾಯ ಕೊಡ್ಸಿ ಅಂತ ಹೇಳಕ್ಕೆ ಓಡಾಡ್ತಿದೀವಿ. ಹೆಣ್ಮಕ್ಳಿಗಾಗಿ ಓಡಾಡ್ತಾ ಇದೀವಿ. ದಯವಿಟ್ಟು ಇದು ನ್ಯಾಯ ಕೊಡ್ಸಿ. ಇದು ನ್ಯಾಯಕ್ಕೋಸ್ಕರ ನಾವು ಎಲ್ಲ ಹೆಣ್ಮಕ್ಳು ಒಗ್ಗಟ್ಟಾಗಿ ರೊಚ್ಚಿಗೆ ಎದ್ದಿದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ಈಗ
ಸೌಜನ್ಯಕ್ಕೆ ನ್ಯಾಯ ಬೇಕೇ ಬೇಕು, ನ್ಯಾಯ ಬೇಕು ಸೌಜನ್ಯಕ್ಕೋಸ್ಕರ.
ಸಮೀರ್ ಅವರು ಬಗ್ಗೆ ಈಗ ಟ್ರೋಲ್ ಮಾಡ್ತಾ ಇದ್ದಾರೆ.
ಹ್ಮ್
ಸೊ 35 ಲಕ್ಷ ದುಡ್ಡು ಇಸ್ಕೊಂಡಿದ್ರು ಅಂತೆ.
ಹ್ಮ್
ಆಮೇಲೆ ಅವರು ಮುಸ್ಲಿಂ ಅವರಾಗಿ ಮೌಲ್ವಿ ಬಗ್ಗೆ ಮಾಡ್ತಾ ಇಲ್ಲ, ಓನ್ಲಿ ಹಿಂದೂ ಧರ್ಮದವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ನಾನು ಮುಸ್ಲಿಮ್ಸು ಬೊಟ್ಟಿಕೊಂಡಿದ್ದೀನಿ. ಏನಕ್ಕೋಸ್ಕರ? karnataka ದಲ್ಲಿ ಹುಟ್ಟಿದೀನಿ, ಅದಕ್ಕೋಸ್ಕರ. ಇಲ್ಲಿ ನಾವು ಮುಸ್ಲಿಮ್ಸು, ಇದು ರಕ್ತ ಕುಯ್ದ್ಬಿಟ್ರೆ ಇದು ರೆಡ್ ರಕ್ತ ನನ್ಗೆ ಬರುತ್ತೆ, ಗೊತ್ತಾಯ್ತಾ? ನಾನು ಮಾತಾಡ್ತಾ ಇರೋದು ಯಾವುದು? ಕನ್ನಡ. ನಾನು ಮುಸ್ಲಿಮ್ಸ್ ಅಲ್ಲಿ ಉರ್ದು ಮಾತಾಡ್ತಿದ್ದೀನಾ? ಇಲ್ಲ ತಾನೇ, ಕನ್ನಡ ತಾನೇ ಮಾತಾಡ್ತೀನಿ. ಮನೆಯಲ್ಲಿ ನಾನು ಉರ್ದು ಮಾತಾಡ್ತೀನಿ, ಆಚೆ ಕಡೆ ಬಂದ್ರೆ ನಾನು ಆಕ್ಟಿಂಗ್ ಅಂತ ಮಾಡಿದ್ರೆ ಕನ್ನಡ ಮಾತಾಡ್ತೀನಿ. ಇದು ಎಲ್ಲ ನಾವು ಅಕ್ಕ ತಂಗಿರ್ ಇದ್ದಂಗೆ, ಅಣ್ಣ ತಮ್ಮರು ಇದ್ದಂಗೆ. ಯಾವ್ದು ಜಾತಿ ಯಾವ್ದು ಧರ್ಮ ಹೇಳಿ ನೀವೇ.
ಅಕಸ್ಮಾತ್ ನಾನ್ ಆತರ ಜಾತಿ ಧರ್ಮ ಅಂತ ನೋಡ್ತಿದ್ರೆ ನಾನು ಇರ್ಬೇಕಾಯ್ತು ಪಾಕಿಸ್ತಾನದಲ್ಲಿ. ಇಲ್ಲಿ ಯಾಕಿದ್ದೀನಿ, ಇಲ್ಲಿ ಯಾಕೆ ಹುಟ್ಟಿದ್ದೀನಿ ನಾನು? ನಾನ್ ಸತ್ರೆ ಪಾಕಿಸ್ತಾನ ಊರಲ್ಲ ನನ್ಗೆ ಕರ್ಕೊಂಬಂದ್ ಇಲ್ಲೇ ಇಲ್ಲೇ ಹುಟ್ಟಿರೋದಿಲ್ಲೇ, ನಾನ್ ಸಾಯೋದು ಇಲ್ಲೇ ಅಲ್ವಾ? ಇದು ಜಾತಿ ಧರ್ಮ ಇವಾಗ ಯಾಕೆ ಬಂತು ಅಂತ ಹೇಳ್ತಿರೋದು. ನ್ಯಾಯ ಸಿಗ್ಬೇಕು ಅಂದ್ರೆ ಜಾತಿ ಧರ್ಮ ನೋಡ್ಬೇಡಿ, ಎಲ್ಲರಿಗೂ ನ್ಯಾಯ ಕೊಡ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾವ್ದೇ ಒಂದ್ ಹೆಣ್ಮಗು ಆಗ್ಲಿ, ಅದು ಹೆಣ್ಮಗು, ಅದಕ್ಕೂ ಜೀವ ಇದೆ, ಅದಕ್ಕೂ ರಕ್ತ ಇದೆ. ಅಯ್ಯೋ ಅದು ಮುಸ್ಲಿಮ್ಸು ಅವ್ರ ಕಾಪಾಡ್ಬೇಡ್ದು, ಅದು ಹಿಂದೂ ಕಾಪಾಡ್ಬೇಡ್ದು. ಯಾವ್ದ್ರಿ ಜಾತಿ ಧರ್ಮ? ಎಲ್ಲರೂ ಮನುಷ್ಯರು, ನಮ್ಗೆಲ್ಲ ರಕ್ತ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ದಯವಿಟ್ಟು ಅಷ್ಟೇ ಹೇಳ್ತಿರೋದು, ನ್ಯಾಯ ಕೊಡ್ಸಿ, ಜಾತಿ ಧರ್ಮ ನೋಡ್ಬೇಡಿ. ಅವ್ರು 35 ಲಕ್ಷ ತಗೊಂಡಿದ್ರೆ ವಿಡಿಯೋದಲ್ಲಿ ಬಂದ್ಬಿಟ್ಟು ಅವ್ರು ಎಲ್ಲೆಲ್ಲೋ ಹೋಗ್ಬೇಕಾಯ್ತು, ಇಲ್ಲಿ ಯಾಕಿದ್ದಾರೆ? ಎಲ್ಲೋ ಓಡೋಗ್ಬೋದಿತ್ತು ಅವ್ರು ಹೇಳ್ಬಿಟ್ಟು ಈ ತರ ಆಗಿದೆ ಸೌಜನ್ಯಗೆ ಅಂತ ತಲೆ ಮಾಡಿಸ್ಕೊಂಡು ಓಡೋಗ್ಬೋದಿತ್ತು. ಇಲ್ಲಿ ಯಾಕಿದ್ದಾರೆ ಅವರು ಓಡಾಡ್ಕೊಂಡು? ಅವ್ರಿಗೆ ಒಂದು ಎಡಿಟಿಂಗ್ ಮಾಡಿರೋರ್ಗೆ ದುಡ್ಡು ಕೊಡಕ್ ಆಗ್ತಾ ಇಲ್ಲ ಅಂತ ಹೇಳ್ಕೊಂತವ್ರೆ. ಇದೊಂದು ಫೇಕ್ news, ಫೇಕ್ news ಇದು, ಇದು ಒರಿಜಿನಲ್ ಅಲ್ಲ, ಇದು ಏನು ಸತ್ಯ ಅಲ್ಲ ಇದು. ಅವ್ರಿಗೆ ನ್ಯಾಯ ಸಿಗ್ಲಿ ಅಂತ ಹೇಳ್ಬಿಟ್ಟು ಓಡಾಡಿದ್ರೆ ಅವ್ರ ಮೇಲೆ ತಪ್ಪ ಆರೋಪಣೆ ಆಗ್ತವ್ರೆ. ಅದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ಅಷ್ಟೇ. ದುಡ್ಡಿರೋರ್ಗೆಲ್ಲ ಬಿಟ್ಬಿಟ್ಟು ದುಡ್ಡಿಲ್ದವ್ರಿಗೆಲ್ಲ ತುಣಿಬೇಡಿ, ದಯವಿಟ್ಟು ತುಣಿಬೇಡಿ, ನ್ಯಾಯ ಕೊಡ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಮೇಡಮ್, ಹಂಗೆ ಮಹೇಶ್ ರೋಡಿ ಮತ್ತೆ ಗಿರೀಶ್ ಮಟ್ಟಣ್ಣವರ್ ಅವರು ಸತತ 13 ವರ್ಷದಿಂದ ಹೋರಾಟ ಮಾಡ್ತಾರೆ ಇದಾದ.
ಹೌದು.
ಸೊ ಅವ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ? ಈಗ 13 ವರ್ಷ ಆಯ್ತು ಸೌಜನ್ಯ ಹೋಗ್ಬಿಟ್ಟು. ಸೊ ಅದ್ರ ಬಗ್ಗೆ ನೀವು ಒಪಿನಿಯನ್ ಏನ್ ಹೇಳ್ತೀರಾ?
ಹೌದು,
ನೀವು ಆಸ್ ಅ ಇನ್ಫ್ಲೂಯೆನ್ಸರ್ ಆಗಿ ಹೋಗ್ತೀರಾ ಏನಾದ್ರು ಹೋರಾಟಕ್ಕಂದ್ರೆ?
ಆ ಥರ ಟೈಮ್ ಬಂದ್ರೆ ನಿಜವಾಗ್ಲೂ ಹೋಗ್ತೀವಿ, ಹಂಗಂತ ಅಲ್ಲ. ಯಾವುದೇ ಒಂದು ನ್ಯಾಯವಾಗಿ ನಾವು ನಿಯತ್ತಾಗಿದ್ರೆ ಆ ದೇವ್ರು ಎಲ್ ಬೇಕಾದ್ರೂ ಕೈ ಕೊಟ್ಟು ಕಾಪಾಡ್ತಾನೆ. ಒಂದು ಅನ್ನ ತುತ್ತು ಸಿಗುತ್ತೆ ನಮ್ಗೆ. ನಿಯತ್ತಾಗಿರಿ, ಸತ್ಯ ಹೇಳಿ, ಸತ್ಯ ಹೇಳ್ರಿ. ಯಾವತ್ತಿದ್ರು ಸುಳ್ಳು ಒಂದ್ ದಿವಸ ಇಲ್ಲ ಒಂದ್ ದಿವಸ ಕಣ್ಣಿಗೆ ಕಾಣಿಸುತ್ತೆ, ಆ ಸುಳ್ಳು ಕಾಣಿಸುತ್ತೆ. ಎಷ್ಟೇ ವರ್ಷ ನೀವು ಅವು ಸಿಕ್ಕಿ ಅದನ್ನ ತೆಗಿಯೋದು ಆ ದೇವ್ರು ತೆಗಿತಾರೆ. ಕಣ್ಣಿಗೆ ಎಷ್ಟ್ ದಿವಸ ಅಂತಾರೆ, ಜನಕ್ಕೆ ಕಣ್ಣಿಗೆ ಮಣ್ಣು ಎರ್ಚ್ಬೋದು, ಬಟ್ ಆ ದೇವ್ರ ಕಣ್ಣಿಗೆ ಹೆಣ್ಣು ಮಣ್ಣು ಎರ್ಚಕ್ ಆಗಲ್ಲ, ಗೊತ್ತಾಯ್ತಾ? ಯಾರೋ ಒಬ್ರು ಮುಸ್ಲಿಂ ಧರ್ಮದವರು ಇದನ್ನ ಎತ್ಬೇಕಂತ ಏನಿತ್ತು ಅವ್ರಿಗೆ? ಸೌಜನ್ಯಕ್ಕೆ ನ್ಯಾಯ ಬೇಕು ಅಂತ ಓಡಾಡ್ಬೇಕಂತ ಏನಿತ್ತು ಅವ್ರಿಗೆ? ಇವಾಗ ಇವರೆಲ್ಲ ಹೇಳ್ತಿರೋದು ಜಾತಿ ಧರ್ಮ ಅಂತ ಹೇಳ್ತವ್ರಲ್ಲ, ಅವ್ರು ಮುಸ್ಲಿಮ್ಸ್ ಆಗಿ ಸೌಜನ್ಯಕ್ಕೆ ನ್ಯಾಯ ಬೇಕು ಅಂತ ಓಡಾಡ್ತಿರೋದು ತಪ್ಪಾ? ನೀವೇ ಹೇಳಿ. ಒಂದು ಹೆಣ್ಮಗುಗೋಸ್ಕರ ಅವ್ರು ಓಡಾಡ್ತಿರೋದು ತಪ್ಪಾ? ತಪ್ಪಿಲ್ಲ. ನಾನು ಹೆಣ್ಮಗ್ಳೇ, ನನ್ಗೂ ಒಂದು ಹೆಣ್ಮಗು ಇದೆ, ನಾನು ಹೆಣ್ಣೆ. ಆ ಜಾಗದಲ್ಲಿ ನಾನ್ ಇರ್ತಿದ್ದೆ, ನನ್ಗೆ ಆವಾಗ ಹೆಂಗ್ ಅನಿಸ್ತಿತ್ತು? ಅದಕ್ಕೆ ಮಣ್ಣು ಹೆಚ್ಚಿ ಮಣ್ಣು ಹಾಕಿ ಅದಕ್ಕೆ ಹೊಡೆದಿ ಎಲ್ಲೆಲ್ಲ ಎಷ್ಟು ಈ ಚಿತ್ರಹಿಂಸೆ ಆಗೈತೆ, ಅದು ಯಾರ ಮೇಲೆ ಆಗಿದೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆ ಹೆಣ್ಮಗು ಇವತ್ತು ಇರ್ತಿದ್ರೆ ನ್ಯಾಯ ಬೇಕಾಗಿತ್ತು ಅವ್ರಿಗೆ. ಇವಾಗ ಅವ್ರ ಅಪ್ಪ ಅಮ್ಮನ್ ನ್ಯಾಯ ಬೇಕು ಅಂತ ಕೇಳ್ಕೊತೀನಿ ನಾನು ನಿಜ. ಯಾಕಂದ್ರೆ ನನ್ಗೆ ಮದ್ವೆ ಆಗಿ 2 ಮಕ್ಳಿದೆ.
ಅಷ್ಟೆಲ್ಲ ಅನ್ಯಾಯ ಮಾಡಿ ಆ ಹುಡ್ಗಿಗೆ ಅಷ್ಟು ಕ್ರೂರವಾಗಿ ಸಾಯ್ಸವ್ರೆ ಅಂದ್ರೆ ನಿಜವಾಗ್ಲೂ ಅದು ಹೇಳಕ್ ಆಗಲ್ಲ ಬಾಯಲ್ಲಿ. ನನ್ಗೆ ಕೇಳ್ಬಿಟ್ಟೆ ನಮ್ಗೆ ನಿಂತ್ಕೊಳಕ್ ಆಗ್ತಾ ಇಲ್ಲ. ಹೆಣ್ಮಕ್ಳಿಗೆ ನ್ಯಾಯ ಬೇಕು, ಹೆಣ್ಮಕ್ಳು ಸ್ವತಂತ್ರವಾಗಿ ಓಡಾಡ್ಬೇಕು, ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಷ್ಟು ಜನ ಇದಾರೋ, ಎಷ್ಟು ಜನ ಮೇಲಿ ಅಧಿಕಾರಿಗಳು ಇದಾರೋ, ಎಲ್ಲರಿಗೂ ಕಾಲ್ ಹಿಡ್ದು ಕೇಳ್ಕೊತೀನಿ, ಸೌಜನ್ಯಕ್ಕೆ ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು ಅಷ್ಟೇ.
ಮೇಡಮ್, ಆ ವಿಡಿಯೋ 1,81,00,000 ಜನ ನೋಡಿದ್ದಾರೆ, 55,000 ಜನ ಕಮೆಂಟ್ ಮಾಡಿದ್ದಾರೆ. ವಿಡಿಯೋ ನೋಡಿ ಕಮೆಂಟ್ ಮಾಡಿ ಸುಮ್ಮನೆ ಬಿಡ್ತಾರೆ. ಹೋರಾಟ ಇಳಿಯೋದಾಗ್ಲಿ ಮತ್ತು ಸೌಜನ್ಯ ಪರ ಧ್ವನಿ ಎತ್ತೋದಾಗ್ಲಿ, ಆಸೆ ಪಟ್ಟು ಮಾತಾಡೋದಾಗ್ಲಿ ಯಾರು ಮಾಡಲ್ಲ. ಆ ಥರ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಸುಮ್ಮನೆ ಆಗೋರ್ಗೆ ಏನಾಗಕ್ಕೆ ಇಷ್ಟಪಡ್ತೀರಾ?
ಅವರು ನಾವು ಉಳ್ಕೊಂಡ್ರೆ ಸಾಕು, ನಾವು ಚೆನ್ನಾಗಿದ್ರೆ ಸಾಕು, ಅಯ್ಯ ಪ್ರಪಂಚ ಓಡಾಡುತ್ತೆ, ಇದೆಲ್ಲ ನಡೀತಾ ಇರುತ್ತೆ ಅನ್ನೋರ್ಗೆ ಒಂದು ಮಾತು, ಪ್ರಪಂಚ ನಡೀತಾ ಇದೆ, ಪ್ರಪಂಚ ಓಡಾಡ್ತಿದೆ, ಈ ತರ ಜೀವನ ಹಾಳಾಗ್ತಿದೆ, ಆಗ್ಲಿ ಊರ್ ಎಕ್ಕೊಟ್ಟೋದ್ರು ಸಾಕು, ಆದ್ರೂ ಪರವಾಗಿಲ್ಲ, ನಾವು ನೆಟ್ಟಗಿದ್ರೆ ಸಾಕು ಅನ್ನೋರ್ಗೆಲ್ಲ ಒಂದ್ ಮಾತು. ಇವತ್ತಿನ ದಿವಸ ಆ ಹೆಣ್ಮಗುಗಾಗಿದೆಯಲ್ವಾ, ನಿಮ್ಮನೇಲೆ ಯಾರು ಒಬ್ರಿಗೆ ಇಲ್ಲ ನಿಮ್ಗೇನೆ ಆಗ್ಬಿಟ್ರೆ ನಿಮ್ಗೋಸ್ಕರ ನೀವ್ ಯಾರ ಓಡಾಡಕ್ಕೂ ಇರಲ್ಲ, ಆವಾಗ ನಿಮ್ಮ ಆತ್ಮಕ್ಕೂ ಶಾಂತಿನೂ ಸಿಗಲ್ಲ. ಇವಾಗ ನಾವು ಎತ್ತಿ ಹೆಜ್ಜೆ ಮುಂದೆ ಇಡಿ, ನಿಮ್ ನೋಡಿ ಆ ದೇವ್ರು ನಿಮ್ಮನ್ನ ಕಾಪಾಡುತ್ತೆ. ಒಬ್ರಿಗೋಸ್ಕರ ನ್ಯಾಯವಾಗಿ ಓಡಾಡ್ಬೇಕು, ಅವ್ರಿಗೆ ನ್ಯಾಯ ಸಿಗ್ಬೇಕು ಅಷ್ಟೇ ಕೇಳ್ಕೊಳ್ಳೋದು. ಯಾರು ನೋಡ್ಬಿಟ್ಟು ಕಮೆಂಟ್ ನೋಡ್ಬಿಟ್ಟು ಕುತ್ಕೋಬೇಡಿ. ಒಂದು ಕಮೆಂಟ್ಗೋಸ್ಕರ, ನಿಮ್ದು ಒಂದು ಕಮೆಂಟ್ಗೋಸ್ಕರ ಆ ಜನತೆ ಕಾಯ್ತಾವ್ರೆ. ಒಂದ್ ಕಮೆಂಟ್ಗೋಸ್ಕರ ಏನೋ ಒಳ್ಳೆ ಕಮೆಂಟ್ ಆಗಿ ಅವ್ರ ನ್ಯಾಯ ಸಿಕ್ಕಂಗೆ ಕಮೆಂಟ್ ಹಾಕಿ ಅವ್ರಿಗೆ ಇದು ಒಂದ್ ಫಾಲೋ ಮಾಡಿ, ಸಮೀರ್ ಅವ್ರಿಗೆ ನ್ಯಾಯ ಕೊಡ್ಸಿ, ಆ ಸೌಜನ್ಯಕ್ಕೆ ನ್ಯಾಯ ಕೊಡ್ಸಿ, ಅವ್ರು ಮಾತಾಡಿರೋದಕ್ಕೆ ಅದು ಕರೆಕ್ಟ್ ಆಗಿದೆ ಅಂತ ಹೇಳಿ ಜನತೆ. ಸುಮ್ನೆ ಕುತ್ಕೋಬೇಡಿ, ಕುತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಒಂದು ಮಾತಿಂದ, ನಿಮ್ ಒಂದು ಮಾತಿಂದ, ಒಂದ್ ಕಮೆಂಟ್ ಇಂದ ಸೌಜನ್ಯಕ್ಕೆ ನ್ಯಾಯ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ರೊಚ್ಚೆ ಗೆದ್ದೇಳಿ, ಎಲ್ಲರೂ ಓಡಾಡಿ ಅವ್ರಿಗೋಸ್ಕರ, ಹೆಣ್ಮಗುಗೋಸ್ಕರ. ಆ ತರ ಜೀವನ ತುಂಬಾ ಹಾಳಾಗಿದೆ. ಆ ಹಾಳಾಗೋದು ತಪ್ಸೋದು ನಮ್ ಕೈಯಲ್ಲಿದೆ, ನಮ್ ಕೈಯಲ್ಲಿದೆ. ಹೆಣ್ಮಕ್ಳು ಸ್ಟ್ರಾಂಗು ಅಂತ ತೋರ್ಸ್ಕೊಳಗೆ ಇವಾಗ್ಲೇ ಈ ಕಾರಣ ಬಂದಿದೆ. ಇವಾಗ ಎದ್ದೇಳಿ ಹೆಣ್ಮಕ್ಳೇ ಅಂತ ಹೇಳಕ್ ಇಷ್ಟಪಡ್ತೀನಿ.